Netravati ನದಿ ತೀರದಲ್ಲಿ ಶವ ಹೂತಿಟ್ಟ ಆರೋಪ ಇವತ್ತು ತೆರೆದುಕೊಳ್ಳುತ್ತಾ ಅಸ್ಥಿಪಂಜರದ ಅಸಲಿ ರಹಸ್ಯ ಅನ್ನೋದೊಂದು ಕುತೂಹಲ. ಯಾಕೆ ಅಂತ ಹೇಳಿದ್ರೆ, ಇಲ್ಲಿವರೆಗೂ ನಡೆದಂತ ಕಾರ್ಯಾಚರಣೆ ಶೋಧ ಕಾರ್ಯದ ಶೈಲಿಯೇ ಬೇರೆ, ಇವತ್ತು ನಡೆಯುವಂತ ಶೋಧ ಕಾರ್ಯದ ರೀತಿಯೇ ಬೇರೆ. ಇಲ್ಲಿವರೆಗೂ ಕಾಯ್ತಾ ಇದ್ರಲ್ಲ GPR ತಂತ್ರಜ್ಞಾನ, GPR ತಂತ್ರಜ್ಞಾನ ಅಂತ, ಆ GPR ತಂತ್ರಜ್ಞಾನವನ್ನ ಬಳಸಿಕೊಂಡು ಇವತ್ತು ಶೋಧ ಕಾರ್ಯವನ್ನ ಮಾಡ್ತಾರೆ. ಭೂಮಿಯ ಆಳದ ಬುರುಡೆಯನ್ನ ಕಂಡುಹಿಡಿಯುತ್ತೆ ಈ GPR ಅನ್ನೋದು ಪ್ರಶ್ನೆ. ಭೂಮಿಯ ಬಹಳ ಆಳದವರೆಗೂ ಕೂಡ GPR ತಂತ್ರಜ್ಞಾನವನ್ನ ಬಳಕೆ ಮಾಡ್ಕೊಂಡ್ರೆ ಅಲ್ಲಿ ಏನಿದೆ, ಬುರುಡೆ ಅಂತಾನೆ ಅಲ್ಲ, ಅಲ್ಲಿ ಏನಿದೆ ಅನ್ನೋದು ಗೊತ್ತಾಗತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಅದರನ್ನ ಬಳಕೆ ಮಾಡಿಕೊಂಡು ಇವತ್ತು ಕಾರ್ಯಾಚರಣೆ ಮಾಡೋದಕ್ಕೆ ತಯಾರಿ ಆಗಿರೋದು. ಡ್ರೋನ್ ಮೌಂಟೆಡ್ ರೇಡರ್ ಮುಖಾಂತರವಾಗಿ ಕಾರ್ಯಾಚರಣೆ ಮಾಡೋದಕ್ಕೆ ತಯಾರಿ ಆಗಿದೆ. ಇವತ್ತು ಪ್ರಮುಖವಾಗಿ ಪಾಯಿಂಟ್ ನಂಬರ್ 13, ಇಲ್ಲಿ ಒಂದಲ್ಲ ಎರಡಲ್ಲ ಮೂರು ಶವಗಳನ್ನ ಹೂತಾಕಿದ್ದೀನಿ, ಎರಡಕ್ಕಿಂತ ಹೆಚ್ಚು ಶವಗಳನ್ನು ಹೂತಾಕಿದ್ದೀನಿ ಅಂತ ಆ ದೂರುದಾರ ಹೇಳ್ತಾ ಇರೋದು. ಹಾಗಿದ್ಮೇಲೆ ಇಲ್ಲಿ ಕರೆಕ್ಟಾಗಿ ಕಾರ್ಯಾಚರಣೆ ಆಗ್ಬೇಕು ಅನ್ನೋದೊಂದು ವಾದ ಕೂಡ ಇತ್ತು. ದೂರುದಾರನ ಪರ ವಕೀಲರು ಈ ವಾದವನ್ನ ಮಂಡಿಸಿದ್ರು. ಇಲ್ಲಿವರೆಗೂ ನಡೆದಂತ ಕಾರ್ಯಾಚರಣೆ ಅವೈಜ್ಞಾನಿಕವಾಗಿತ್ತು, ವೈಜ್ಞಾನಿಕವಾಗಿರ್ಲೇ ಇಲ್ಲ. 10-15 ವರ್ಷದ ಹಿಂದಿನ ಕೇಸನ್ನ ನೀವು ಗುದ್ಲಿ ತಗೊಂಡು ಅಗಿತೀರಾ ಅಂತಂದ್ರೆ ಹೆಂಗ್ ಸಾಧ್ಯ? ಎಷ್ಟೆಲ್ಲ ಭೌಗೋಳಿಕವಾಗಿ ಪ್ರಾಕೃತಿಕವಾಗಿ ಬದಲಾಗಿರತ್ತೆ, ಅದೇ ನೀವು GPR ಬಳಕೆ ಮಾಡಿ ಅಂತ. ಸೊ ಫೈನಲಿ GPR ಬಂದ್ಬಿಟ್ಟಿದೆ. ಇದೀಗ ಅದರ ತನಿಖೆಯನ್ನ ಮಾಡುವುದಕ್ಕೆ, ಅದನ್ನ ಬಳಸಿಕೊಂಡು ತನಿಖೆ ಮಾಡೋದಕ್ಕೆ SIT ತಯಾರಿ ಆಗಿದೆ. ಈಗಾಗಲೇ ಪಾಯಿಂಟ್ 13ರನ್ನ ಕ್ಲೀನ್ ಮಾಡಿಸಿದ್ದಾರೆ ಕಾರ್ಮಿಕರ ಕೈಲಿ. ಭೂಮಿಯ 40 ಅಡಿ ಆಳದವರೆಗೆ ಏನಿದೆ ಅನ್ನೋದನ್ನ ಈ GPR ತೋರಿಸುತ್ತಂತೆ. GPR ನಲ್ಲಿ ಒಂದ್ ವೇಳೆ ಒಂದು ಚಿಕ್ಕ ಸುಳಿವು ಸಿಕ್ತು ಅಂತ ಅಂದ್ರೂ ಅಲ್ಲಿ ಅಗಿಯೋಣ ಅಂತ ಫಿಕ್ಸ್ ಆಗಿದ್ದಾರಂತೆ. ಅಸ್ಥಿಪಂಜರದ ಸುಳಿವು ಸಿಗದೆ ಹೋದ್ರೆ ಕಾರ್ಯಾಚರಣೆ ಮಾಡಲ್ವಾ ಹಾಗಾದ್ರೆ? ಇದು ಕೂಡ ಪ್ರಶ್ನೆ ಇದೆ. ಕೆಲವರು ಹೇಳೋ ಪ್ರಕಾರ ಈ GPR ಬಳಕೆ ಮಾಡ್ಕೊಂಡ್ರು ಅತಿ ಹೆಚ್ಚು ನೀರಿರೋ ಪ್ರದೇಶ, ಅತಿ ಹೆಚ್ಚು ನೀರು ನಿಂತ್ಕೊಳ್ಳೋ ಪ್ರದೇಶ, ನಾವು ಈ ಮಲೆನಾಡು, mangaluru ಈ ಭಾಗದಲ್ಲಿ ಹೇಳ್ತಾರೆ ಜೋಗು ಜೋಗು ಅಂತ. ಸೊ ಆ ಜೋಗು ತರದ ಪ್ರದೇಶಗಳಾದ್ರೆ ಅಲ್ಲಿ GPR ಬಳಕೆ ಮಾಡ್ಕೊಂಡ್ರು ಕೂಡ ಉಪಯೋಗ ಇಲ್ಲ ಅನ್ನೋದನ್ನ ಕೂಡ ಕೆಲವರು ಹೇಳಿದ್ದಾರೆ. ಸೊ ಹಾಗಾಗಿ ಇದರಿಂದ ನಿಜವಾಗ್ಲೂ ಸಕ್ಸಸ್ ಆಗುತ್ತಾ ಅನ್ನೋದೊಂದು ಪ್ರಶ್ನೆ ಇದೆ. ಬಟ್ 90% ವರ್ಕೌಟ್ ಆಗುತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಹಾಗಾಗಿ ಇವತ್ತಿನ ಶೋಧ ಕಾರ್ಯ ಏನಿದೆ ಇದು ಇಲ್ಲಿವರೆಗಿನ ತನಿಖೆಗೆ ಒಂದು ಮಹತ್ವದ ಘಟ್ಟ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇಲ್ಲಿವರೆಗೂ ಶೋಧ ಕಾರ್ಯ ನಡೆದಿದ್ದೇ ಬೇರೆ ಶೈಲಿಯಲ್ಲಿ, ಇವತ್ತು ನಡೆಯೋದೇ ಬೇರೆ ಶೈಲಿಯಲ್ಲಿ. GPR ಬಳಕೆ ಮಾಡಿ ಅಂತ ಏನ್ ಬೇಡಿಕೆ ಇಟ್ಟಿದ್ರು ಅದನ್ನೂ ಕೂಡ ಬಳಕೆ ಮಾಡ್ತಾ ಇದ್ದಾರೆ. ನಾಳೆ ದಿನ ಆರೋಪ ಬರಬಾರ್ದಲ್ಲ, GPR ಅಲ್ಲಿ ಬಳಕೆ ಮಾಡಿದ್ರೆ ಅಲ್ಲೆಲ್ಲಾನು ಸಿಕ್ತಿತ್ತು ಅಂತ ಕಾಣಿಸುತ್ತೆ ಅಂತ ಯಾರೂನು ಬೊಟ್ಟು ಮಾಡುನು SIT ಮುಂದೆ ಹೇಳಬಾರ್ದು. ಸೊ ಆ ಕಾರಣಕ್ಕಾಗಿ SIT ಏನೆಲ್ಲ ಪ್ರಯತ್ನಗಳನ್ನ ಪಡೋದಕ್ಕೆ ಸಾಧ್ಯನೋ ಆ ಎಲ್ಲಾ ಪ್ರಯತ್ನಗಳನ್ನ ಪಡ್ತಾ ಇದೆ. ಸ್ಪಾಟ್ ನಂಬರ್ 13ರಲ್ಲಿ ಈ GPR ಕಾರ್ಯಾಚರಣೆ ಹೇಗ್ ನಡೆಯುತ್ತೆ?
ಇದು ಸರ್ವೇ ಸಾಮಾನ್ಯವಾಗಿ ನಮ್ಗೆ ನಿಮ್ಗೆ ಎಲ್ರಿಗೂ ಇರುವಂತ ಪ್ರಶ್ನೆ. ಹೆಂಗಪ್ಪ ಈ GPR ಕಾರ್ಯಾಚರಣೆ ಆಗತ್ತೆ, ಯಾವ ತರ ಮಾಡ್ಬೋದು ಈ GPR ಕಾರ್ಯಾಚರಣೆ ಅಂತ. ನೋಡಿ, ಪಾಯಿಂಟ್ 13ರಲ್ಲಿ GPR ಬಳಸೋದಕ್ಕೆ ಅನುಮತಿ ಅನ್ನೋದು ಮೊದಲಿಗೆ ಬೇಕಾಗತ್ತೆ. ಇದರ ಪ್ರಕ್ರಿಯೆ ಹೇಗ್ ನಡೆಯುತ್ತೆ ಅನ್ನೋದನ್ನ ನಾನು ಹೇಳ್ತಾ ಇದ್ದೀನಿ. ಮೊದಲಿಗೆ ಸ್ಥಳೀಯ ಆಡಳಿತ, ವಿದ್ಯುತ್ ಇಲಾಖೆ, ಅಣೆಕಟ್ಟು ಪ್ರಾಧಿಕಾರ ಇವ್ರದೆಲ್ಲ ಅನುಮತಿ ಪಡ್ಕೊಳ್ಬೇಕಾಗತ್ತೆ. ಹಿಂಗಿಲ್ಲಿ ಬಳಕೆ ಮಾಡ್ಕೊಳ್ಬೇಕು ಅಂತ ಅನ್ಕೊಂಡಿದ್ದೀವಿ, ಬಳಕೆ ಮಾಡ್ತೀವಿ ಅಂತ ಅವರು ಆ ಪರ್ಮಿಷನ್ನ ಕೊಡ್ಬೇಕಾಗತ್ತೆ. ಓಕೆ ಫೈನ್ ಮಾಡ್ಕೊಳ್ಳಿ ಅಂತ. ಅದಾದ ನಂತರ ಪಾಯಿಂಟ್ ನಂಬರ್ 13ರ ನಿಖರ ಗಡಿ ಮೇಲೆ ಮಾರ್ಕ್ ಹಾಕಿ ಗ್ರಿಡ್ ತಯಾರಿ ಮಾಡ್ಕೊಂತಾರೆ. ಅಂದ್ರೆ ಇಂತಿಷ್ಟು ಜಾಗ ಅಂತ. ಈಗೇನು ಈ ಹಿಂದಿನ ಶೋಧ ಕಾರ್ಯದಲ್ಲಿ 14A ಆ ಥರ ಎಲ್ಲ ಗುರುತು ಮಾಡ್ಕೊಂಡಿದ್ರಲ್ಲ, ಹಂಗೆ ಇಲ್ಲೂ ಕೂಡ ಗುರುತು ಮಾಡ್ಕೊಳ್ತಾರೆ, ಒಂದು ಮಾರ್ಕ್ ಮಾಡ್ಕೊಳ್ತಾರೆ. ಸ್ಥಳದ ಪವರ್ ಲೈನ್ ಆಫ್ ಮಾಡ್ತಾರೆ. ಅಲ್ಲಿ ಪವರ್ ಲೈನ್ ಏನಾದ್ರು ಇತ್ತು ಅಂತಂದ್ರೆ ಅದನ್ನ ಆಫ್ ಮಾಡ್ತಾರೆ, ಯಾಕಂದ್ರೆ ಇದೆಲ್ಲವೂ ಕೂಡ ಇಲ್ಲಿ ಸಮಸ್ಯೆ ಆಗತ್ತೆ ಅಂತ ಆ ಕಾರಣಕ್ಕಾಗಿ. ಅದಾದ ನಂತರ ಈ ಕಾರ್ಯಾಚರಣೆಯನ್ನ ಮುಂದುವರಿಸ್ಕೊಂಡು ಹೋಗ್ಲಾಗತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಕಾಶ್, ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಪ್ರಕಾಶ್, ಇಷ್ಟು ದಿನ ಕಾದಿದೆ ಈ GPS ಒಂದು ಬಂದು ಬಿಡ್ಲಿ, GPS ತಂತ್ರಜ್ಞಾನವನ್ನ ಬಳಕೆ ಮಾಡಿಕೊಂಡು ಕಾರ್ಯಾಚರಣೆ ಮಾಡಿದ್ರೆ ಎಲ್ಲಾ ಸತ್ಯನೂ ಗೊತ್ತಾಗತ್ತೆ ಅಂತ. ಸತ್ಯ ಗೊತ್ತಾಗುತ್ತೋ ಅಥವಾ ಇನ್ನೊಂದೋ ಮತ್ತೊಂದೋ, ಬಟ್ ಇವತ್ತಿನಿಂದ ಈ ದಿಕ್ಕಂತೂ ಬದಲಾಗುವ ಸಾಧ್ಯತೆ ಇದೆ, ತನಿಖೆಯ ದಿಕ್ಕು. ಹಾಗಾಗಿ ಎಷ್ಟೊತ್ತಿಗೆ ಪ್ರಾರಂಭ ಆಗತ್ತೆ GPS ತಂತ್ರಜ್ಞಾನವನ್ನ ಬಳಕೆ ಮಾಡಿಕೊಂಡು ಶೋಧ ಕಾರ್ಯ ಮಾಡೋದು, ಏನೇನ್ ತಯಾರಿ ಆಗಿದೆ, ಕೆಲವು ಪರ್ಮಿಷನ್ಸ್ಗಳು ಬೇಕಾಗಿತ್ತು, ಆ ಪರ್ಮಿಷನ್ಸ್ ಎಲ್ಲ ಸಿಕ್ಕಿದ್ಯಾ ಪ್ರಕಾಶ್?
ಇವತ್ತು 11 ಗಂಟೆಗೆ ಬೆಳ್ತಂಗಡಿ SIT ಕಚೇರಿಯಿಂದ ಈಗ ಅನಾಮಿಕನ ಜೊತೆ ಅಧಿಕಾರಿಗಳು ಕೂಡ ಆಗಮಿಸ್ತಾರೆ ಅನ್ನುವ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಯಾಕಂದ್ರೆ ನಿನ್ನೆ ಬಂದು ಇದೇ ಜಾಗದಲ್ಲಿ ಪಾಯಿಂಟ್ ನಂಬರ್ 13ರ ಜಾಗದಲ್ಲಿ ಒಂದಿಷ್ಟು ಡೆಮೋ ಮಾಡಿದ್ರು. ಆಗ ಅನಾಮಿಕ ಇಲ್ಲಿ ಇರಲಿಲ್ಲ, ಕೇವಲ ಅಧಿಕಾರಿಗಳು ಬಂದು ಜೊತೆಗೆ ಡ್ರೋನ್ ಹಾರಿಸುವಂತಹ ಸಿಬ್ಬಂದಿಗಳು ಬಂದು ಆ ಡ್ರೋನ್ ಹಾರಿಸುವಂತಹ ಸಂದರ್ಭದಲ್ಲಿ ಆ ಆಂಟೆನಾ ಕೂಡ ಅಲ್ಲಿ ಅದಕ್ಕೆ ಫಿಕ್ಸ್ ಮಾಡ್ತಾರೆ. ಆಂಟೆನಾಗೆ ಎಲೆಕ್ಟ್ರಿಕ್ ಮ್ಯಾಗ್ನೆಟ್ ಏನಿದೆ ಆ ಮ್ಯಾಗ್ನೆಟ್ನು ಕೂಡ ಫಿಕ್ಸ್ ಮಾಡಿ ಇಲ್ಲಿ ಒಂದಿಷ್ಟು ಡೆಮೋ ತೋರಿಸುವಂತಹ ಕೆಲಸವನ್ನ ಮಾಡುವಂಥದ್ದು. ಯಾಕಂದ್ರೆ ನಿನ್ನೆ ಸಾಕಷ್ಟು ಇಲ್ಲಿ ಸ್ವಚ್ಛತೆ ಇರಲಿಲ್ಲ, ಹಾಗಾಗಿ ಇಲ್ಲಿ ಸ್ವಚ್ಛತಾ ಕಾರ್ಯವನ್ನು ಕೂಡ ಇಲ್ಲಿನ ಸಿಬ್ಬಂದಿಗಳು ಮಾಡ್ತಾರೆ. ಸ್ಪಾಟ್ ನಂಬರ್ ಪಾಯಿಂಟ್ ನಂಬರ್ 13 ಏನಿದೆ, ಪಾಯಿಂಟ್ ನಂಬರ್ 13ರ ಚಿತ್ತ ಸಾಕಷ್ಟು ಎಲ್ಲರ ಗಮನವನ್ನು ಕೂಡ ಸೆಳೆದಿರುವಂಥದ್ದು. ಸಾಕಷ್ಟು ಶವಗಳನ್ನ ಇಲ್ಲಿ ಹೂತಿಟ್ಟಿದೆ ಅನ್ನುವ ಹೇಳಿಕೆಯನ್ನು ಈಗಾಗಲೇ ಅನಾಮಿಕ SIT ಅಧಿಕಾರಿಗಳ ಮುಂದೆ ಕೊಟ್ಟಿರುವಂಥದ್ದು. ಹಾಗಾಗಿ ಈ ಪಾಯಿಂಟ್ ನಂಬರು ಕಳೆದ 2-3 ದಿನಗಳ ಹಿಂದೆನೇ ಇದು ಶೋಧ ಕಾರ್ಯ ನಡಿಬೇಕಾಗಿತ್ತು. ಆದರೆ GPR ಆಧುನಿಕ ತಂತ್ರಜ್ಞಾನ ಏನಿದೆ, ಗ್ರೌಂಡ್ ಪೆನೆಟ್ರೇಟಿಂಗ್ ರಡಾರ್ ಏನಿದೆ ಅದನ್ನ ಬಳಸೋ ಮೂಲಕ ಇದನ್ನ ಒಂದಿಷ್ಟು ಪೆಂಡಿಂಗ್ ಇಟ್ಟಿದ್ರು. ಹಾಗಾಗಿ ಒಂದು 2-3 ದಿವಸ ಇದು ಲೇಟ್ ಆಯಿತು. ಇದರ ಒಳಗೆ ಕೆಲವೊಂದಿಷ್ಟು ಪಾಯಿಂಟ್ಗಳನ್ನ ಕೂಡ ಶೋಧ ಕಾರ್ಯ ಮಾಡಲಾಯಿತು. ಅಲ್ಲಿ ಯಾವುದೇ ಪಾಯಿಂಟ್ನಲ್ಲೂ ಕೂಡ ಇದು ಸಿಗಲಿಲ್ಲ, ಮಾನವ ದೇಹಕ್ಕೆ ಸಂಬಂಧಪಟ್ಟಂತಹ ಅಸ್ಥಿಪಂಜರ ಸಿಗಲಿಲ್ಲ. ಹಾಗಾಗಿ ಇಲ್ಲಿ ಕೆಲವೊಂದು ಪರ್ಮಿಷನ್ಗಳನ್ನು ಕೂಡ ಈಗಾಗಲೇ ತೆಗೆದುಕೊಂಡಿರುವಂಥದ್ದು.
ಏನು ಮೆಸ್ಕಾಂ ಇಲಾಖೆಯ ಪರ್ಮಿಷನ್ ತೆಗೆದುಕೊಂಡಿದ್ದಾರೆ, ನೀರಾವರಿ ಇಲಾಖೆಯ ಪರ್ಮಿಷನ್ ಕೂಡ ತೆಗೆದುಕೊಂಡಿದ್ದಾರೆ. ಈಗ ಈ ಸ್ಪಾಟ್ ನಂಬರ್ 13 ಇದೆಯಲ್ಲ, ಅದರ ಒಂದಿಷ್ಟು ವಿಜುವಲ್ ತೋರಿಸ್ತಾ ಇದ್ದೀನಿ. ಯಾಕಂದ್ರೆ ಈಗಾಗಲೇ ಪೊಲೀಸ್ ಸಿಬ್ಬಂದಿಗಳನ್ನ ಕೂಡ ಈಗಾಗಲೇ ಇಲ್ಲಿ ನೇಮಕ ಮಾಡಿರುವಂಥದ್ದು ಪಾಯಿಂಟ್ ನಂಬರ್ 13ರಲ್ಲಿ. ಪಾಯಿಂಟ್ ನಂಬರ್ 13 ಬಹಳ ದೊಡ್ಡದಾಗಿ ಮಾರ್ಕ್ ಮಾಡಿದ್ದಾರೆ. ಒಂದು ಏನು ಪೊಲೀಸು ಇದನ್ನ ಸ್ಕ್ರೀನ್ ಹಾಕುವ ಆ ಒಂದು ಇದನ್ನ ಹಾಕುವ ಮೂಲಕ ದೊಡ್ಡದಾಗಿ, ಬಹಳ ದೊಡ್ಡದಾಗಿ ಒಂದು ಪಾಯಿಂಟ್ ಮಾಡಲಾಗಿದೆ. ನಂತರದಲ್ಲಿ ನಿನ್ನೆ ಡ್ರೋನ್ ಹಾರಿಸಿದಂಥ ಸಂದರ್ಭದಲ್ಲಿ ಅಕ್ಕಪಕ್ಕದಲ್ಲೂ ಕೂಡ ಡ್ರೋನ್ ಹಾರಿಸಲಾಯಿತು. ಅಂದರೆ ಅಲ್ಲಿ ಏನಾದರೂ ಸಿಗುತ್ತಾ ಡೆಮೋವನ್ನು ಕೂಡ ನೋಡ್ಲಾಗ್ತಾ ಇತ್ತು. ಬಟ್ ಇವತ್ತು ಯಾವೆಲ್ಲ ರೀತಿಯಾಗಿ ಆ ಭೂಮಿಯ ಒಳಗೆ ಹೋಗಿ, ಭೂಮಿಯ ಒಳಗೆ ಅಂದರೆ ಏನು ಆಧುನಿಕ ಯಂತ್ರೋಪಕರಣವನ್ನು ಫಿಕ್ಸ್ ಮಾಡಿರ್ತಾರೆ, ಅದು ಎಷ್ಟು ಅಡಿಯ ಭಾಗದಲ್ಲಿ ಇರ್ತಕ್ಕಂತಹ ಅಸ್ಥಿಪಂಜರವನ್ನು ಗುರುತು ಮಾಡುತ್ತೆ ಅನ್ನೋದನ್ನ ನಾವು ಕಾಯ್ದು ನೋಡಬೇಕಾಗತ್ತೆ. ಸಾಕಷ್ಟು ಪಾಯಿಂಟ್ ನಂಬರ್ 13 ಹತ್ರ ಎಲ್ಲರ ಕುತೂಹಲ ಕೂಡ ಈಗಾಗಲೇ ಇರುವಂಥದ್ದು. ಇವತ್ತು ಬೆಳಿಗ್ಗೆಯಿಂದಲೇ ಸುಮಾರು ಒಂದು 10ಕ್ಕೂ ಹೆಚ್ಚು ಪೊಲೀಸ್ ಸಿಬ್ಬಂದಿಗಳನ್ನ ಈ ಸ್ಪಾಟ್ನಲ್ಲಿ ನಿಯೋಜನೆ ಮಾಡಿದ್ದಾರೆ. ಜೊತೆಗೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈ ಪಾಯಿಂಟ್ ನಂಬರ್ 13 ಇದೆಯಲ್ಲ, ಇಲ್ಲಿ ಒಂದು ಕಡೆ ನೇತ್ರಾವತಿಯ ನದಿಯ ಸ್ನಾನಘಟ್ಟ ಇದೆ, ಇನ್ನೊಂದು ಕಡೆ ಎಲೆಕ್ಟ್ರಿಕ್ ಪೋಲ್ಗಳೇನಿದೆ ಆ ಪೋಲ್ಗಳು ಕೂಡ ಈಗಾಗಲೇ ಇರುವಂಥದ್ದು. ಎಲ್ಲವನ್ನೂ ಎಲ್ಲರ ಪರ್ಮಿಷನ್ ಕೂಡ ತೆಗೆದುಕೊಂಡು ನಂತರದಲ್ಲಿ ಇಲ್ಲಿ ಒಂದಿಷ್ಟು ಬಫರ್ ಝೋನ್ ಮಾಡುವಂತಹ ಸಾಧ್ಯತೆಗಳಿದೆ. ಅಂದರೆ ಯಾರು ಈ ಸಾರ್ವಜನಿಕರು 11 ಗಂಟೆಯ ನಂತರ ಓಡಾಡಲಿಕ್ಕೆ ಅವಕಾಶ ಮಾಡಿಕೊಡದೇ ಇರುವಂತಹ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಒಂದಿಷ್ಟು ಒಂದು 50 ಮೀಟರ್ನಷ್ಟು ಏನು ಜಾಗಕ್ಕೆ ಯಾರು ಕೂಡ ಬರದ ಹಾಗೆ ನಿಷೇಧ ಹೇರುವಂತಹ ಸಾಧ್ಯತೆಗಳು ಕೂಡ ಇರುವಂಥದ್ದು. 11 ಗಂಟೆಗೆ ಬೆಳ್ತಂಗಡಿ SIT ಕಚೇರಿಯಿಂದ ಆಗಮಿಸ್ತಾರೆ. ತದನಂತರ ಆಗಮಿಸಿದ ನಂತರ ಇಲ್ಲಿ ಪಾಯಿಂಟ್ ನಂಬರ್ 13ರಲ್ಲಿ ಶೋಧ ಕಾರ್ಯ ಮುಂದುವರಿಯುತ್ತೆ ಅಂತಲೇ ಹೇಳ್ಬೋದಾಗಿದೆ ನೀತಿ.
ಪ್ರಕಾಶ್, ಇಲ್ಲಿವರೆಗೂ ನಾವು GPR ತಂತ್ರಜ್ಞಾನವನ್ನ ಬಳಕೆ ಮಾಡಿಕೊಂಡು ತನಿಖೆ ಮಾಡಲಿ ಅನ್ನೋದ್ರ ಬಗ್ಗೆ ಕೇಳ್ಪಡ್ತಾ ಇದ್ವಿ. GPR ತಂತ್ರಜ್ಞಾನ ಬಳಕೆ ಮಾಡಿಕೊಂಡು ತನಿಖೆ ಮಾಡಿದ್ರೆ ಈ ಶೋಧ ಕಾರ್ಯಕ್ಕೆ ಈಸಿನೂ ಆಗ್ಬೋದು ಅಂತ ಹೇಳ್ತಾ ಇದ್ವಿ. ಬಟ್ ಕೆಲವೊಂದಷ್ಟು ವಿಚಾರಗಳು ಗೊತ್ತಾಗ್ತಾ ಇರೋದು GPR ತಂತ್ರಜ್ಞಾನವನ್ನ ಬಳಕೆ ಮಾಡ್ಕೊಳ್ಳೋದಿದ್ರೂ ಕೆಲವೊಂದಷ್ಟು ಸವಾಲುಗಳಿದೆ ಅನ್ನೋದು. ಅದು ಮೊದಲಿಗೆ ರೆಂಟಲ್ ತೆಗೆದುಕೊಂಡಿದ್ದಾರೆ, ಹಾಗಾಗಿ ಜಾಸ್ತಿ ದಿನಗಳ ಕಾಲ ಅಥವಾ ಎಲ್ಲಾ ಶೋಧ ಕಾರ್ಯವನ್ನ ಮಾಡೋದಕ್ಕೆ ಉಪಯೋಗ ಮಾಡ್ಕೊಳ್ಳೋದು ಕಷ್ಟ ಆಗ್ಬೋದು ಅನ್ನೋದು ಒಂದು. ಇನ್ನೊಂದು, ಅತಿ ಹೆಚ್ಚು ನೀರಿರುವಂತ ಪ್ರದೇಶ, ಜೋಗು ಪ್ರದೇಶ, ಇಂತಲ್ಲಿ GPR ಅಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತಾ ಅನ್ನೋದೊಂದು ಕೂಡ ಪ್ರಶ್ನೆ ಇದೆ. ಹಾಗಾಗಿ GPR ಬಳಕೆ ಮಾಡಿಕೊಂಡ್ರು ಅಧಿಕಾರಿಗಳಿಗೆ ಎದುರಾಗುವಂತ ಸವಾಲುಗಳು ಯಾವ್ದ್ಯಾವ್ದಿದೆ ಅಂತ ಪ್ರಕಾಶ್?
ಹಾ, ಖಂಡಿತವಾಗ್ಲೂ. ಯಾಕಂದ್ರೆ ಈಗಾಗಲೇ ಸರ್ಕಾರದ ಪರ್ಮಿಷನ್ ಕೂಡ ತೆಗೆದುಕೊಳ್ಳಲಾಗಿದೆ. ಇದನ್ನ ಈ ಸಿಸ್ಟಮ್ ತರಲಿಕ್ಕೆ ಸರ್ಕಾರ ಬಹಳ ಪ್ರಮುಖವಾಗಿ ಸೂಚನೆಯನ್ನು ಕೊಡಬೇಕು. ಹಾಗಾಗಿ SIT ಅಧಿಕಾರಿಗಳು ಈ ಹಿಂದೆ ಸರ್ಕಾರವನ್ನು ಕೇಳ್ಕೊಂಡಿದ್ರು, ನಂತರ ಇಲ್ಲಿಗೆ ಕಳಿಸ್ಕೊಡ್ತಾರೆ ಅದನ್ನು. GPR ತಂತ್ರಜ್ಞಾನವನ್ನು ಒಂದು ದಿನದ ಬಾಡಿಗೆ ವೆಚ್ಚ ಸಾಕಷ್ಟು ಲಕ್ಷಗಟ್ಟಲೆ ಕೂಡ ಆಗುವಂಥದ್ದು ಅನ್ನುವ ಮಾಹಿತಿ ಇರುವಂಥದ್ದು. ಹಾಗಾಗಿ ಇವತ್ತು ಏನಾದರೂ ಈ ಭಾಗದಲ್ಲಿ ಪಾಯಿಂಟ್ ನಂಬರ್ 13ರಲ್ಲಿ ಏನಾದರೂ ಅಸ್ಥಿಪಂಜರ ಸಿಕ್ಕರೆ ನೆಕ್ಸ್ಟ್ ಡೆವಲಪ್ಮೆಂಟ್ ಸಾಕಷ್ಟು ಈ ಭಾಗದಲ್ಲಿ ನೇತ್ರಾವತಿ ನದಿ ತೀರ ಆಗಿರ್ಬೋದು, ಆ ಕಡೆ ಎಲ್ಲೆಲ್ಲಿ ಶವಗಳನ್ನು ಹೂತಿಟ್ಟಿದೆ ಅನ್ನುವ ಜಾಗಗಳನ್ನು ಗುರುತಿಸಿದ್ದಾತ ಮತ್ತೊಂದಿಷ್ಟು ಕೇಳಿಕೊಳ್ಬೋದು. ಅಂದರೆ ಅಸ್ಥಿಪಂಜರ ಇಲ್ಲಿ ಸಿಗುವುದೇ ಸಾಕಷ್ಟು ಬಹಳ ಮುಖ್ಯವಾಗಿ ಇಂಪಾರ್ಟೆಂಟ್ ಅಂತ ಕೂಡ ಅನ್ನಿಸ್ತಾ ಇದೆ. ಹಾಗಾಗಿ ಎಲ್ಲವೂ ಕೂಡ ಅದರ ಮೇಲೆ ನಿಂತಿರುವಂಥದ್ದು. ಇವತ್ತೇನಾದರೂ ಅಸ್ಥಿಪಂಜರ ಸಿಕ್ಕಿದ್ರೆ ಮತ್ತೊಂದು ಕಡೆ ಹುಡುಕುವಂತಹ ಸಾಧ್ಯತೆಗೆ ಇದನ್ನ ರಡಾರನ್ನು ಬಳಸ್ಕೊಳ್ಬೋದು. ಅದನ್ನು ರಡಾರನ್ನು ಒಂದು ಎಲ್ಲ ಕಡೆ ಕೂಡ ಬಳಸಲಿಕ್ಕೆ ಸಾಧ್ಯವಿಲ್ಲವೇನೋ ಅನ್ನುವ ಪ್ರಶ್ನೆಗಳು ಮೂಡುತ್ತೆ. ಯಾಕಂದರೆ ಅರಣ್ಯ ಪ್ರದೇಶದಲ್ಲಿ ಅದನ್ನು ಅಷ್ಟು ಸುಲಭವಾಗಿ ಡ್ರೋನ್ ಕೂಡ ಹಾರಿಸ್ಲಿಕ್ಕೆ ಆಗೋದಿಲ್ಲ. ಅಲ್ಲಿ ಎಲ್ಲವನ್ನು ಕೂಡ ಅರಣ್ಯ ಸ್ವಚ್ಛ ಮಾಡಬೇಕಾಗತ್ತೆ. ಹಾಗಾಗಿ ಅರಣ್ಯ ಅದು ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಂತಹ ಹಿನ್ನೆಲೆಯಲ್ಲಿ ಮೀಸಲು ಅರಣ್ಯ ಇಲಾಖೆ ಈ ಇಲಾಖೆಗೆ ಸಂಬಂಧಪಟ್ಟಿರುತ್ತೆ. ಹಾಗಾಗಿ ಅವು ಕಾರ್ಯಾಚರಣೆ ಸಾಕಷ್ಟು ಲೇಟ್ ಆಗ್ಬೋದು, ವಿಳಂಬ ಆಗ್ಬೋದು. ಬಟ್ ಅದು SIT ನಿರ್ಧಾರ ಮಾಡುತ್ತೆ. ನಾವು ಈಗ ಸದ್ಯಕ್ಕೆ ಏನು ಹೇಳಲಿಕ್ಕಾಗೋದಿಲ್ಲ. ಈಗ ಅವ್ರಿಗೆ ಕಾಣಿಸ್ತಾ ಇರುವಂಥದ್ದು ಸ್ಪಾಟ್ ಪಾಯಿಂಟ್ ನಂಬರ್ 13. ಹಾಗಾಗಿ ಆ ಪಾಯಿಂಟ್ ನಂಬರ್ 13 ಹತ್ರ ಎಲ್ಲರ ಗಮನ ಇದೆ. ಅಕಸ್ಮಾತ್ ಏನಾದರೂ ಈ ಭಾಗದಲ್ಲಿ ಪಕ್ಕದಲ್ಲೇ ನೀವು ಕೇಳ್ತಾ ಇದ್ರಿ ಅವಾಗಲೇ ನೀರು ಹೆಚ್ಚೆ ಏನಾದರೂ ಸಿಗುತ್ತಾ ಆ ಭಾಗದಲ್ಲಿ, ಯಾಕಂದರೆ ಇದ್ರ ಪಕ್ಕದಲ್ಲೇ ನೇತ್ರಾವತಿ ಸ್ನಾನಘಟ್ಟ ಇರುವಂಥದ್ದು, ಜೊತೆಗೆ ಒಂದು 10 ಅಡಿ ಮಣ್ಣನ್ನು ಕೂಡ ಈ ಭಾಗದಲ್ಲಿ ಮೇಲ್ಭಾಗಕ್ಕೆ ಹಾಕಲಾಗಿದೆ ಅನ್ನುವ ಮಾಹಿತಿ ಈಗಾಗಲೇ ಇರುವಂಥದ್ದು. ಹಾಗಾಗಿ ಇದು ಎಷ್ಟು ಅಡಿ ಆಳದ ಹೊರಗಿನ ವ್ಯಾಪ್ತಿಗೆ ತಲುಪಿ ಅಲ್ಲಿ ಅಸ್ಥಿಪಂಜರ ಇದೆಯಾ ಇಲ್ವಾ ಅನ್ನೋದನ್ನು ತೋರಿಸುತ್ತೆ ಅನ್ನೋದನ್ನು ಮೊದಲನೇದಾಗಿ ನಾವು ಇಲ್ಲಿ ನೋಡಬೇಕಾಗುತ್ತೆ, ಕಾಯ್ದು ನೋಡಬೇಕಾಗುತ್ತೆ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಅಂದರೆ ಈ ಸಿಸ್ಟಮ್ ಏನಿದೆ, ಸಿಸ್ಟಮ್ ಆಪ್ರೇಟ್ ಮಾಡುವಂತಹ ಸಿಬ್ಬಂದಿಗಳು ಇದಕ್ಕೆ ಒಂದು ಸ್ಪಷ್ಟತೆ ಕೊಟ್ಬಿಟ್ರೆ ನಾವು ಇಷ್ಟು ಅಡಿ ಇಂಥ ಅಂತರದಲ್ಲೇ ಈ ಇಷ್ಟು ಭಾಗದೊಳಗೆ ಏನೇನು ಕಂಡುಹಿಡಿಬೋದು ಅದನ್ನು ಹೇಳ್ಬೋದು. ಆದರೆ ಈಗ ನಾವು ಹೇಳ್ತಾ ಇರುವಂಥದ್ದು ಅಂದಾಜು 5 ಅಡಿ ಆಗಿರ್ಬೋದು, 10 ಅಡಿ ಆಗಿರ್ಬೋದು, ಅಥವಾ 20 ಅಡಿಯ ಒಳಗೆ ಆಗಿರ್ಬೋದು. ಈ ರೀತಿಯಾದಂತಹ ಅಂದಾಜಿನ ಲೆಕ್ಕಾಚಾರದಲ್ಲಿ ನಾವು ಹೇಳ್ತಾ ಇರುವಂಥದ್ದು. ಸಿಬ್ಬಂದಿಗಳು ನಿನ್ನೆ ಈಗಾಗಲೇ ಡೆಮೋವನ್ನು ತೋರಿಸಿ ಈಗ ಬೆಳ್ತಂಗಡಿ SIT ಕಚೇರಿಗೆ ಹೋಗಿರುವಂಥದ್ದು. ಇವತ್ತು 11 ಗಂಟೆಗೆ ಬರ್ತಾರೆ. 11 ಗಂಟೆಗೆ ಶೋಧ ಕಾರ್ಯ ಕೂಡ ಆರಂಭವಾಗುವಂತಹ ಎಲ್ಲ ಸಾಧ್ಯತೆಗಳು ಇರುವಂಥದ್ದು. ನೀತಿ.
ಓಕೆ, thank you Prakash ತಮ್ಮೆಲ್ಲ ಡೀಟೇಲ್ಸ್ಗಾಗಿ.